ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನು ಹೇಳ್ಕೊಡ್ತಾ ಇದ್ದೀನಪ್ಪ ಅಂತಂದರೆ, ಮೇಯ್ನ್ ಪ್ರಾಬ್ಲಮ್ ಏನಿದೆ, ಸೈಡ್ ಫಿಟ್ಟಿಂಗ್ ತುಂಬ ಜನಕ್ಕೆ ಪ್ರಾಬ್ಲಮ್ ಇದೆ. ಬ್ಲೌಸ್ ಎಲ್ಲ ಹೊಲಿತಾರೆ, ಹೊಲ್ದಾದ್ಮೇಲೆ ಹಾಕ್ಕೊಂಡು ನೋಡಿದ್ರೆ ಇಲ್ಲೆಲ್ಲ ಲೂಸ್ ಬಂದಿರುತ್ತೆ. ಕಟಿಂಗ್ ಎಲ್ಲ ಕರೆಕ್ಟಾಗಿ ಮಾಡಿರ್ತಾರೆ, ಆದರೆ ಸೈಡ್ ಫಿಟ್ಟಿಂಗಲ್ಲಿ ತುಂಬ ಜನ ಪ್ರಾಬ್ಲಮ್ ಮಾಡಿರ್ತಾರೆ. ಅದಕ್ಕೇ ಸಪ್ರೇಟ್ ಅದ್ರದ್ದಾಗೆ ವಿಡಿಯೋ ಇಟ್ಟು ಅದು ವಿಡಿಯೋನೇ ಮಾಡೋಣ ಅಂದ್ಬಿಟ್ಟು ಸಪ್ರೇಟಾಗಿ ಇದನ್ನು ವಿಡಿಯೋ ಮಾಡ್ತಾರೆ. ಸೈಡ್ ಫಿಟ್ಟಿಂಗ್ ಹೇಗೆ ಮಾಡಬೇಕು ಅನ್ನೋದನ್ನ ಇವತ್ತು ನಾನು ಹೇಳ್ಕೊಡ್ತಾ ಇದ್ದೀನಿ. ಓಕೆ, ಇವಾಗ ಅದನ್ನು ಹೇಗೆ ಮಾರ್ಕೊ ಮಾಡಿಕೊಡ್ಬೇಕು ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಮೊನ್ನೆ ಒಬ್ಬರು ಇದಕ್ಕೆ ಬೋಟ್ ನೆಕ್ ಬ್ಲೌಸ್ದು ಕಟಿಂಗು ಸ್ಟಿಚಿಂಗ್ ವಿಡಿಯೋ ಹಾಕಿದಾಗ ಒಬ್ಬರು ಕ್ವಶನ್ ಕೇಳಿದರು. ಏನಪ್ಪ ಕ್ವಶನ್ ಕೇಳಿದರು ಅಂತಂದರೆ, ಹಾಯ್ ಮ್ಯಾಮ್, ಅವರು ಚಿತ್ರ ಅನ್ನೋರು, ಚಿತ್ರ ತುಂಬ ಸಲ ಕೇಳಿದ್ಯೇನೋ, ನಾನು ನೋಡಿರಲಿಲ್ಲ, ಸಾರಿ ಕಣೋ. <laughs> ಓಕೆ, ನೋಡಿಲ್ಲ ಮ್ಯಾಮ್ ನೀವು ಅಂತ ಹಾಕಿದ್ದಾರೆ. ಹಾಯ್ ಮ್ಯಾಮ್, ನಾನು ಕ್ವಶನ್ ಕೇಳಿದ್ದೆ, ಉತ್ತರ ಹೇಳಿಲ್ಲ. ಓಕೆ, ಹೇಳಿಲ್ಲ, ನೋಡಿಲ್ಲ ಕಣ್, ನೋಡಿರ್ತೀನಿ, ಬಟ್ ಅಲ್ಲಿ ರಿಪ್ಲೈ ಮಾಡೋಕ್ಕಲ್ಲ. ಎಸ್ ಆರ್ ನೋ ಅಷ್ಟು ಬಿಟ್ಟರೆ ಬೇರೆ ಜಾಸ್ತಿ ಟೈಪ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ ಕಣ್ರೋ. ನಾನು ವಾಟ್ಸಪ್ಪಲ್ಲೇ ಮೆಸೇಜ್ ಹಾಕಿದ್ರೆ ವಾಯ್ಸ್ ಮೆಸೇಜ್ ಕಳಿಸ್ಬಿಡ್ತೀನಿ. ಟೈಪ್ ಮಾಡ್ಕೊಂಡು ಕೂತ್ಕೊಳ್ಳೋ ಟೈಮು ಇರಲ್ಲ, ತಾಳ್ಮೆನೂ ಇರಲ್ಲ ಅಂದ್ಬಿಟ್ಟು ವಾಯ್ಸ್ ಮೆಸೇಜೇ ಕಳಿಸ್ಬಿಡ್ತೀನಿ. ಇದ್ರಲ್ಲಿ ಕಳ್ಸೋಕ್ಕಾಗಲ್ವಲ್ಲ ಕಂದ, ಹಾಗಾಗಿ ನಾನು ರಿಪ್ಲೈ ಮಾಡಿಲ್ಲ. ಇಲ್ಲೇ ಹೇಳೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಬ್ಲೌಸ್ ಎಲ್ಲ ಕರೆಕ್ಟಾಗಿ ಬಂದಿದೆ, ಓಕೆ. ಆದರೆ ಹಾಕ್ಕೊಂಡ್ಮೇಲೆ ಇಲ್ಲಿ ಮೇಲೆ ಎದ್ದಂಗೆ ಆಗತ್ತೆ, ಬ್ಲೌಸ್ ಎಲ್ಲ ಹಾಕ್ಕೊಂಡ್ಮೇಲೆ ಬ್ಯಾಕಲ್ಲಿ ಮೇಲೆ ಎದ್ದಂಗೆ ಆಗತ್ತೆ ಅಂತ ಕ್ವಶನ್ ಕೇಳಿದ್ಯಲ್ವಾ ಪುಟ್ಟ ಚಿತ್ರ? ಏನಕ್ಕಪ್ಪ ಅಂದರೆ ಸೈಡ್ ಫಿಟ್ಟಿಂಗಲ್ಲಿ ಪ್ರಾಬ್ಲಮ್ ಇದೆ ಕಂದ ನಿಂದು. ಮೊನ್ನೆ ನಾನು ಈ ವಿಡಿಯೋ ನೋಡಿದ್ಮೇಲೆ ಇದಕ್ಕೆ ಸಪ್ರೇಟ್ ವಿಡಿಯೋನೇ ಮಾಡಬೇಕು ಅಂದ್ಬಿಟ್ಟು ಸ್ಲೀವ್ ಅಟ್ಯಾಚಿಂಗ್ ಆವಾಗಲೇ ಸೈಡಲ್ಲೇ ತೋರಿಸ್ಬಿಡೋಣ ಅಂದ್ಕೊಂಡೆ. ಬಟ್ ಇದು ತುಂಬ ಜನಕ್ಕೆ, ನಿನ್ಗಷ್ಟೇ ಅಲ್ಲ ಪುಟಿ, ತುಂಬ ಜನಕ್ಕೆ ಇದು ಪ್ರಾಬ್ಲಮ್ ಇದೆ. ಏನು ಪ್ರಾಬ್ಲಮ್ಮು ಅಂತಂದರೆ, ಸೈಡೆಲ್ಲ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡು ಮಾಡಿರ್ತಾರ ಮಾಡಿರ್ತೀರ ಸಾರಿ, ಕರೆಕ್ಟಾಗೆಲ್ಲ ಸೈಡೆಲ್ಲ ಮಾರ್ಕ್ ಮಾಡ್ತೀರಾ. ಆದರೆ ಸೈಡ್ ಫಿಟ್ಟಿಂಗಲ್ಲಿ ಸ್ವಲ್ಪ ಲೂಸ್ ಏನಾದರೂ ಮಾಡ್ಕೊಂಡಾಗ ಬೆನ್ನಲ್ಲಿ ಬ್ಯಾಕಲ್ಲಿ ಡಾಟ್ ಹಿಡಿಬೇಕಲ್ರೋ, ಈ ಭಾಗ ಬೆನ್ನಲ್ಲಿ ಡಾಟ್ ಹಿಡಿಬೇಕಲ್ಲ, ಆ ಭಾಗ ಸ್ವಲ್ಪ ಇಟ್ಕೊಂಡ್ಬಿಟ್ಟಿರ್ತೀರ. ಅಲ್ಲಿ ಲೂಸ್ ಆದಾಗ ಹಿಂಗೆ ಬಗ್ಕೊಂಡ್ರೆ ಸಾಕು, ಮೇಲಕ್ಕೆ ಎದ್ದಂಗೆ ಬರುತ್ತೆ. ಟೈಟ್ ಕುತ್ಕೊಂಡಿದ್ರೆ ಎಲ್ಲಿಂದ ಬರುತ್ತೆ ಎದ್ದಂಗೆ? ಕರೆಕ್ಟಾಗಿ ಬರುತ್ತೆ ಅಲ್ವಾ? ಫಿಟ್ಟಿಂಗ್ ಸೈಡ್ ಫಿಟ್ಟಿಂಗು ಅಲ್ಲಿ ನೀವು ಕರೆಕ್ಟಾಗಿ ಮಾಡ್ಕೊಂಡಿಲ್ಲ ಅಂತ ಅರ್ಥ ಬರುತ್ತೆ. ಈ ಡಾಟ್ನ ಇನ್ನೊಂದು ಸ್ವಲ್ಪ ಇಟ್ಕೊಂಡು ಕಂದ, ಸೈಡ್ ಫಿಟ್ಟಿಂಗ್ ಕರೆಕ್ಟಾಗಿ ನೋಡ್ಕೊಂಡು ನಾನು ಇವಾಗ ತೋರಿಸ್ತೀನಿ. ನಿನಗೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು ಗೊತ್ತಾ? ಹ್ಞೂ ಹ್ಞೂ ಓಕೆ, ಇದನ್ನು ಸೈಡ್ ಫಿಟ್ಟಿಂಗ್ ಹೇಗೆ ಮಾರ್ಕ್ ಹಾಕಬೇಕು ಅಂತ ತೋರಿಸ್ತೀನಿ. ನೀಟಾಗಿ ನೋಡಿಕೊಂಡು ಅದೇ ರೀತಿ ಮಾರ್ಕ್ ಹಾಕ್ಕೊಂಡು ನೆಕ್ಸ್ಟ್ ಇದರಲ್ಲಿ ಮ್ಯಾ ಇದು ಈ ವಿಡಿಯೋ ಹಾಕ್ದಾಗ ಮ್ಯಾಮ್ ನಾನು ಮಾಡಿದೆ ಕರೆಕ್ಟಾಗಿ ಬಂತು thank you ಅಂತ ಹೇಳಬೇಕು. ಓಕೆ, ಹ್ಞೂ ಸರಿ ಕಣ್ರೋ. ಇವಾಗ ಎಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಕೂಡ ಹೇಳ್ತೀನಿ. ಹೇಗೆ ಮಾರ್ಕ್ ಹಾಕಬೇಕು. ಎಲ್ಲರೂ ಬೋಟ್ನೆಕ್ ಕೊಟ್ಟಿರಲ್ಲ ನಿಮ್ಗೆ ಹೊಲಿಲಿಕ್ಕೆ, ಮಾಮೂಲಿ ಅಳತೆ ಬ್ಲೌಸ್ ಕೊಟ್ಟು ನಿಮಗೆ ಬೋಟ್ನೆಕ್ ಹೊಲಿರಿ ಅಂತ ಹೇಳಿರ್ತಾರೆ. ನೀವು ಕಟಿಂಗ್ ಏನೋ ಮಾಡ್ಬಿಡ್ತೀರಾ, ಸ್ಟಿಚಿಂಗ್ ಸೈಡ್ ಫಿಟ್ಟಿಂಗ್ ಮಾಡ್ಬೇಕಾದ್ರೆ ಹೇಗೆ ಮಾಡ್ತೀರಾ ಸ್ವಲ್ಪ ಗೊತ್ತಾಗಲ್ಲ ಅಲ್ವಾ? ಅದಕ್ಕೇನೆ ಇವಾಗ ತೋರಿಸ್ತೀನಿ. ಮತ್ತು ಬಾಡಿ ಮೆಜರ್ಮೆಂಟ್ ತೊಗೊಂಡೋಗು ಹೇಗೆ ಮಾಡಬೇಕು, ಮತ್ತು ಅಳತೆ ಬ್ಲೌಸ್ ಇದ್ದಾಗ ಹೇಗೆ ಮಾಡಬೇಕು ಅನ್ನೋದು ಕೂಡ ನಿಮ್ಗೆ ಇವತ್ತಿನ ಕ್ಲಾಸಲ್ಲಿ ತೋರಿಸ್ಕೊಡ್ತೀನಿ. ನಿಧಾನಕ್ಕೆ ನೋಡಿಕೊಂಡು ನೀವು ಅದನ್ನು ಮಾರ್ಕ್ ಹಾಕೋದು ಅಭ್ಯಾಸ ಮಾಡಿ. ಓಕೆ, ಸರಿ.
ಓಕೆ ನೋಡ್ರಪ್ಪ, ಇಲ್ಲಿ ಇದು ಫ್ರಂಟ್ ಸೈಡಲ್ಲೇ ಇಟ್ಕೋಬೇಕು. ಓಕೆ, ಫ್ರಂಟ್ ಸೈಡಲ್ಲೇ ಇಟ್ಕೊಂಡು ಮಾರ್ಕ್ ಹಾಕಬೇಕು. ಇವಾಗ ನಾನು ಈ ಸೆಂಟ್ರಲ್ಲಿ ಒಂದು ಲೈನ್ ಹಾಕೊಂಬಿಡಿ, ಕಾಣಿಸ್ತಿದೆಯಲ್ಲ, ಈ ಸೆಂಟ್ರಲ್ಲಿ ಒಂದು ಲೈನ್ ಹಾಕಿ. ಎಲ್ಲಿ ಫ್ರಂಟಲ್ಲಿ ಇಲ್ಲಿ ಬರುತ್ತಲ್ಲ ಸೆಂಟ್ರಲ್ಲಿ, ನಿಮ್ಮ ಮಧ್ಯದಲ್ಲಿ ಒಂದು ಲೈನ್ ಹಾಕ್ಕೊಂಬಿಟ್ಟು ನೀವು ಮಾರ್ಕ್ನ ಹಾಕಬೇಕಾಗತ್ತೆ. ಈಗ ಫಸ್ಟ್ ಒನ್ ಯಾವುದಪ್ಪ ಅಂತಂದರೆ ಚೆಸ್ಟ್ ಮೆಜರ್ಮೆಂಟ್. ಇವ್ರದ್ದು ಚೆಸ್ಟ್ ಮೆಜರ್ಮೆಂಟು ಮೂವತ್ತೊಂದೂವರೆ ಇದೆ. ಎಷ್ಟಿದೆ? ಮೂವತ್ತೊಂದೂವರೆ ಇದೆ. ಓಕೆ, ಇಷ್ಟನ್ನು ಇಟ್ಕೊಂಡು ನಾಲ್ಕು ಭಾಗ ಮಾಡಬೇಕು. ಈ ರೀತಿ ನಾಲ್ಕು ಭಾಗ ಮಾಡಿದಾಗ ಎಷ್ಟು ಬಂತು? ಏಳು ಮುಕ್ಕಾಲು ಬಂತು, ಎಂಟು ಹತ್ತತ್ರ. ಓಕೆ, ನಾವು ಏಳು ಮುಕ್ಕಾಲೇ ಕೊಡೋಣ, ತುಂಬ ಸಣ್ಣ ಇದ್ದಾರೆ ಇವರು, ಹಾಗಾಗಿ ನಾನು ಏಳು ಮುಕ್ಕಾಲೇನೆ ಬರುತ್ತೆ. ಓಕೆ, ನೆಕ್ಸ್ಟು ಸ ಕೆಳಭಾಗ ಸೊಂಟದ ಸುತ್ತಳತೆ. ಸೊಂಟದ ಸುತ್ತಳತೆ ಎಷ್ಟಿದೆ? ಟ್ವೆಂಟಿ ಸೆವೆನ್ ಇದೆ, ಇಪ್ಪತ್ತ ಏಳು. ಇದನ್ನು ಕೂಡ ನಾಲ್ಕು ಭಾಗ ಮಾಡ್ಕೋಬೇಕು. ನೀಟಾಗಿ ಮಡಿಸ್ಕೊಳ್ಳಿ. ಈ ರೀತಿ ನಾಲ್ಕು ಭಾಗನ ಮಾಡ್ಕೋಬೇಕು. ನಾಲ್ಕು ಭಾಗ ಮಾಡ್ಕೊಂಡಾಗ ಎಷ್ಟು ಬಂತು? ಓಕೆ, ಎಷ್ಟು ಬಂತು? ಇಪ್ಪತ್ತೇಳರಲ್ಲಿ ನಾಲ್ಕು ಭಾಗ ಮಾಡಿಕೊಂಡಾಗ ಆರು ಮುಕ್ಕಾಲು ಬಂತು. ಈ ಕೆಳಗಡೆಯಿಂದ ಇಲ್ಲಿ ಆರು ಮುಕ್ಕಾಲು ಇಟ್ಕೊಳ್ಳೋಣ. ಓಕೆನಾ? ಇಟ್ಕೊಂಡು ಒಂದು ಇದೆಲ್ಲ ಮೇಲ್ಗಡೆನೆ ಬರಬೇಕು, ಕಚ್ಚಗಳೆಲ್ಲ. ಇದು ಅಟ್ಯಾಚಿಂಗ್ ಎಲ್ಲ ಮಾಡಿರ್ತೀವಲ್ಲ, ಇದು ಮೇಲ್ಗಡೆನೆ ಬರಬೇಕು. ಸ್ಲೀವ್ ಆರ್ಮೋಲ್ ಸೈಡು ಕೂಡ ಎಲ್ಲ ಮೇಲ್ಗಡೆನೆ ಬರಬೇಕು. ಇವೆಲ್ಲ ಅಟ್ಯಾಚಿಂಗ್ ಮಾಡ್ಬೇಕಾದ್ರೆ ನೋಡ್ಕೊಂಡು ಮಾಡಿ, ಆಯಿತಾ? ಈ ರೀತಿ ಲೈನ್ ಹಾಕೋಣ. ಅದಾದಮೇಲೆ ತೋಳಿನ ಸುತ್ತಳತೆ. ತೋಳಿನ ಸುತ್ತಳತೆ ಎಷ್ಟಿದೆ? ಟೋ ಇವ್ರದ್ದು ಒಂಬತ್ತಿದೆ. ಒಂಬತ್ತರಲ್ಲಿ ಅರ್ಧ ಮಾಡಿದ್ರೆ ನಾಲ್ಕೂವರೆ ಬರುತ್ತೆ. ಇದನ್ನು ಕೂಡ ಒಂದೇ ಒಂದು ಪಾಯಿಂಟ್ ಲೂಸ್ ಕೊಡ್ತೀನಿ. ಒಂದೇ ಒಂದು ಪಾಯಿಂಟ್, ಜಾಸ್ತಿ ಇಲ್ಲ, ಒಂದೇ ಒಂದು ಪಾಯಿಂಟ್ ಲೂಸ್ ಕೊಟ್ಟಿದ್ದೀನಿ. ಓಕೆನಾ? ನೋಡಿ, ಇಲ್ಲಿಂದ ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಹಾಕೋಣ. ಇಷ್ಟೇ ನೋಡ್ರಿ, ಇಷ್ಟಕ್ಕೆ ಒದ್ದಾಡ್ತೀರಾ ಮೇಡಮ್ ಸೈಡ್ ಬರಲ್ಲ ಅಂತ. ಈ ರೀತಿ ಸ್ಟ್ರೈಟೇ ಬಂದಿರಬೇಕು. ಸ್ಟಿಚ್ ನೀವು ಸ್ಟಿಚ್ ಹಾಕಿದಾಗ ಮಾರ್ಕ್ ಹಾಕ್ದಾಗಲೂ ಅಷ್ಟೇ ಸ್ಟ್ರೈಟೇ ಬಂದಿರಬೇಕು. ಕ್ರಾಸ್ ಕ್ರಾಸಿಗೆ ಬಂತು ಅಂತಂದರೆ ನಿಮ್ಮ ಬ್ಲೌಸ್ ಹೊಲ್ದಿರೋದು ಸರಿ ಬಂದಿಲ್ಲ ಅಂತ. ಇಲ್ಲಿ ಊದುತ್ತೆ ಅನ್ನೋದು ಹಿಂಗೆ ಹಾಕೋದು, ಇಲ್ಲೊಂಚೂರು ಲೂಸುತ್ತೆ ಅನ್ನೋದು ಹಿಂಗೆ ಹಾಕ್ಕೊಳ್ಳೋದು, ಅವೆಲ್ಲ ಮಾಡಿತು ಅಂದರೆ ಬ್ಲೌಸು ಪ್ರಾಬ್ಲಮ್ ಬರುತ್ತೆ. ಮಾಮೂಲಿ ಬ್ಲೌಸ್ದು ಒಂದು ಮೆಜರ್ಮೆಂಟ್ ಹಾಕಿ ತೋರಿಸ್ತೀನಿ ನಿಮಗೆ. ಇದು ತುಂಬ ಜನಕ್ಕೆ ಪ್ರಾಬ್ಲಮ್ ಇದೆ ಇದು. ಓಕೆ, ಇಲ್ಲೂ ಕೂಡ ನೀಟಾಗಿ ಕೂರಿಸ್ಕೊಳ್ಳೋಣ. ಈ ಕಡೆ ಸೈಡು ಇಲ್ಲಿ ಎಷ್ಟು ತೊಗೊಂಡ್ವಿ? ಆರು ಮುಕ್ಕಾಲು. ಓಕೆ, ಇಲ್ಲಿ ಎಷ್ಟು ತೊಗೊಂಡ್ವಿ? ಏಳು. ಅಲ್ಲಿ ಸೇಮೇನೆ, ಎರಡೂ ಕಡೆನೂ ಸೇಮ್ ಸೇಮೇ ಬರುತ್ತೆ, ಏನೂ ಚೇಂಜಸ್ ಬರಲ್ಲ. ಇಲ್ಲಿ ಏಳು ಮುಕ್ಕಾಲು. ಸ್ಲೀವ್ ಹತ್ರ ನಾಲ್ಕೂವರೆ ಬರುತ್ತೆ. ನಾನು ಒಂದೇ ಒಂದು ಪಾಯಿಂಟು ಜಾಸ್ತಿ ತೊಗೊಂಡಿದ್ದೀನಿ. ಓಕೆ, ಇಷ್ಟೇ. ಇದು ಕೂಡ ಒಂದು ಲೈನ್ ಹಾಕೋದ್ರೆ ಸ್ಟ್ರೈಟೇ ಬರಬೇಕು. ಇದು ಕೂಡ ಕ್ರಾಸ್ ಬಂತು ಅಂದರೆ ನೀವು ಬ್ಲೌಸಲ್ಲಿ ಎಲ್ಲೋ ತಪ್ಪು ಮಾಡಿದ್ದೀರಾ ಅಂತ ನೀಟಾಗಿ ನೋಡ್ಕೊಳ್ಳಿ, ಅವಾಗ ಗೊತ್ತಾಗೋಗ್ಬಿಡುತ್ತೆ. ಓಕೆ, ಇದು ನೋಡಿ, ಇದು ಕೂಡ ಸ್ಟ್ರೈಟೇ ಬಂತು. ಇಲ್ಲಿ ಹಾಕ್ಬೇಕಾದ್ರೆ ಹಿಂಗೆ ಹೋಯ್ತು ಅಷ್ಟೇ, ಬಟ್ ಇದು ಸ್ಟ್ರೈಟೇ ಮಾಡ್ಬೇಕು ನಾನು. ಸ್ಟಿಚ್ಚು ಸ್ಟ್ರೈಟೇ ಬರುತ್ತೆ, ಹಿಂಗೆ ಹಾಕ್ಬೇಕಾದ್ರೆ ಹಿಂಗೆ ಅಂದೆ ಅಷ್ಟೇ. ಓಕೆ ನೋಡಿ, ಇದು ಸ್ಟ್ರೈಟಾಗಿಯೇ ಬಂದೋಯ್ತು. ಈ ರೀತಿಯೇ ಬರಬೇಕು ಕಂಪಲ್ಸರಿ. ಓಕೆ, ಇವಾಗ ಸ್ಟಿಚ್ ಆದಮೇಲೆ ಯಾವ ರೀತಿ ಸ್ಟಿಚಿಂಗ್ ಹಾಕಬೇಕು ಮತ್ತು ಒಂದು ಸ್ಟಿಚಿಂಗಿಗೂ ಇನ್ನೊಂದು ಸ್ಟಿಚಿಂಗು ಎಷ್ಟು ಗ್ಯಾಪ್ ಇರಬೇಕು ಅನ್ನೋದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಅದನ್ನು ಅಷ್ಟೇ, ಸುಮ್ಮನೆ ಒಂದು ಪಕ್ಕ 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 ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡು ಹೋಗೋದಲ್ಲ. ಓಕೆ, ಬ್ಲೌಸಲ್ಲಿ ಹೆಂಗೆ ಅಳತೆ ತೊಗೋಬೇಕು ಅನ್ನೋದು ತೋರಿಸ್ತಿಲ್ಲ ಅಲ್ಲ. ಬಾಡಿ ಇದು ಬಾಡಿ ಮೆಜರ್ಮೆಂಟ್ ತೊಗೊಳ್ಳೋದು. ಓಕೆ, ಇದು ಕಾಣಿಸ್ತಿತ್ತಲ್ವೇನ್ರೋ ಮಾರ್ಕ್ ಹಾಕ್ಬೇಕಾದ್ರೆ? ಇದು ಪ್ರಿನ್ಸ್ ಕಟ್ಟೆ ಕೊಟ್ಟಿದ್ದಾರೆ ಇವರು. ನೀವು ಅಳತೆ ತಗೋಬೇಕು ಅಂದರೆ ಬ್ಲೌಸ್ ಮಾಮೂಲಿ ಬ್ಲೌಸ್ ಇಟ್ಕೊಂಡೋಗ್ಲೂ ಅಷ್ಟೇ, ಇಲ್ಲ ಉಕ್ಸ್ಪಟ್ಟಿ ಇಲ್ಲಿ ಇರುತ್ತೆ ಮಾಮೂಲಿ ಬ್ಲೌಸಲ್ಲಿ, ಉಕ್ಸ್ಪಟ್ಟಿ ಕಡೆಯಿಂದ ಅಳತೆ ತಗೊಳ್ಳಿ, ಕಾಜಾ ಪಟ್ಟಿ ಕಡೆಯಿಂದ ಕಾಜಾ ಮಾಡಿರೋದು ಬಿಟ್ಟು ಇಲ್ಲಿಂದ ಅಳತೆ ತಗೊಳ್ಳಿ. ಪ್ರತಿ ಒಂದು ಹತ್ರನೂ ಅಷ್ಟೇ. ಸ್ಲೀವ್ ಹತ್ರ ಸ್ಲೀವ್ ಅಳತೆ ತೊಗೊಂಡಿರ್ತೀರಾ, ಈ ಸೆಂಟ್ರಲ್ಲೂ ಅಳತೆ ತೊಗೊತೀರಾ. ನಿಮ್ಗೆ ಹಂಗೂ ಡೌಟ್ ಇತ್ತು ಅಂದರೆ ಈ ಆರ್ಮೋಲ್ ಸೈಡಲ್ಲೂ ಕೂಡ ಸ್ವಲ್ಪ ಅಳತೆ ತೊಗೊಂಡು ನೋಡ್ಕೊಳ್ಳಿ. ಈ ಜಾಗದಲ್ಲಿ ಈ ಭುಜದಿಂದ ಇಲ್ಲಿಗೆ ನೋಡಿ ಕರೆಕ್ಟಾಗಿ ಬಂದಿದೆ. ಅಳತೆ ತೊಗೊಂಡೋಗ್ಲೂ ಅಷ್ಟೇ, ಮಾರ್ಕ್ ಹಾಕ್ದಾಗ್ಲೂ ಅಷ್ಟೇ, ಎರಡು ಸೇಮೇ ಬಂದಿದೆ. ಕಾಣಿಸ್ತಿದೆಯಲ್ಲ, ಇದೇ ರೀತಿಯೇ ಬರಬೇಕು. ಆಮೇಲೆ ಇಲ್ಲಿ ಅಷ್ಟೇ, ಲಾಸ್ಟ್ ಲಾಸ್ಟಲ್ಲಿ ಇದು ಫ್ರಂಟ್, ಇದು ಕೂಡ ಬ್ಯಾಕ್ ಹುಕ್ಕೇ ಇದೆ. ನೀವು ಫ್ರಂಟಿಂದಲೇ ತೊಗೊತೀರಲ್ಲ, ಪ್ರತಿ ಒಂದೂ ಅದೇ ರೀತಿ ನೀಟಾಗಿ ನೋಡಿಕೊಂಡೇ ತೊಗೊಳ್ಳಿ. ಮಾಮೂಲಿ ಬ್ಲೌಸ್ ಅಳತೆ ತೊಗೊಂಡೋಗ್ಲೂ ಅಷ್ಟೇ ಈ ರೀತಿ ಅಳತೆನೇ ತೊಗೋಬೇಕು. ನೋಡಿ, ಅಳತೆ ತೊಗೊಂಡ್ರು ಕೂಡ ಕರೆಕ್ಟಾಗಿ ಬಂದಿದೆ. ಸೆಂಟ್ ಸೆಂಟ್ರನ್ನೇ ಕೂರಿಸ್ಕೋಬೇಕು. ಹ್ಞೂ ನೋಡಿ, ಸೆಂಟ್ರಲ್ಲಿ ಇದೆಯಾ, ಸ್ಟಿಚಿಂಗ್ ಇಲ್ಲಿದೆಯಾ? ನಾವು ಬಾಡಿ ಅಳತೆ ತೊಗೊಂಡೋಗ್ಲು ಬ್ಲೌಸ್ ಪ್ರತಿಯೊಂದೂ ಕರೆಕ್ಟೇ ಬಂದಿರುತ್ತೆ. ಓಕೆ, ಅರ್ಥ ಆಯ್ತಾ ಇವಾಗ ನಿಮಗೆ? ಇವಾಗ ಸ್ಟಿಚ್ ಹಾಕೋಣವಾ, ಬನ್ನಿ ತೋರಿಸ್ತೀನಿ. ಓಕೆ, ಇವಾಗ ಸ್ಟಿಚ್ ಹಾಕೋಣ, ನಿಮ್ಗೆ ಇನ್ನೊಂದು ತೋರಿಸ್ಬೇಕು. ಹಿಂಗೆ ಸ್ಟಿಚ್ ಹಾಕ್ಬೇಕಾದ್ರೆ ಕೆಲವೊಬ್ಬೊಬ್ರದ್ದು ಹಿಂಗೆ ಅಪ್ ಆ್ಯಂಡ್ ಡೌನ್ ಬಂದಿರುತ್ತೆ, ಒಂದು ಉದ್ದ ಒಂದು ಮೋಟ. ಇದು ನಮ್ಮದು ಕರೆಕ್ಟಾಗಿ ಬಂದಿದೆ. ಕಟಿಂಗು ಸ್ಟಿಚಿಂಗು ಒಟ್ಟಿಗೆ ನೀಟಾಗಿ ಮಾಡ್ಕೊಂಡಿರೋದ್ರಿಂದ ನಮ್ಮದು ಕರೆಕ್ಟಾಗೇ ಬಂದಿದೆ. ನೀವೇನಾದ್ರೂ ಅಪ್ ಆ್ಯಂಡ್ ಡೌನ್ ಈ ರೀತಿ ಬಂತು ಅಂತ ಇಟ್ಕೊಳ್ಳಿ. ಹಿಂಗೆ ಸುಮ್ಮನೆ ತೋರಿಸ್ತಾ ಇದ್ದೀನಿ. ಬ್ಯಾಕ್ ಸೈಡು ಉದ್ದ ಬಂದು ಫ್ರಂಟ್ ಸೈಡ್ ಇದು ಬಂತು ಅಂದರೆ ಇಲ್ಲೆಲ್ಲೋ ನೀವು ಕಟಿಂಗ್ ಮಾಡಬೇಕಾದ್ರೆ ಇದನ್ನು ಕ್ರಾಸಿಗೆ ತೊಗೊಂಡು ಕಮ್ಮಿ ತೊಗೊಂಡಿದ್ದೀರಾ ಅಂತ ಅರ್ಥ. ಅವಾಗ ಏನು ಮಾಡಬೇಕು, ಈ ಸೆಂಟ್ರು ಡಾಟ್ನ ಬಿಚ್ಬೋದು. ಮೂರು ಡಾಟು ಕೂಡ ನೀಟಾಗಿ ಕೂತ್ಕೊಳ್ಳುತ್ತೆ. ಈ ಸೆಂಟ್ರು ಡಾಟ್ನ ರಿಮೂವ್ ಮಾಡಿಕೊಂಡು ಒಂದೇ ಸಮ ಮಾಡ್ಕೋಬೇಕು. ಓಕೆನಾ? ಕೆಲವೊಂದು ಸಲ ಅನ್ಬೋದು, ಮ್ಯಾಮ್ ಬ್ಯಾಕ್ ಏನೋ ಇದನ್ನು ಬಿಚ್ಕೊಂಡ್ವಿ ಸರಿ ಮಾಡ್ಕೊಂಡ್ವಿ, ಬ್ಯಾಕ್ ಏನಾದ್ರು ಮೋಟ ಬಂದು ಫ್ರಂಟ್ ಉದ್ದ ಬಂದಾಗ ಏನು ಮಾಡಬೇಕು ಮ್ಯಾಮ್ ಅಂದರೆ ಸೇಮು ಈ ಡಾಟ್ ಹತ್ರ ಒಂದು ಸ್ವಲ್ಪ ಇಟ್ಕೊಳ್ಳಿ, ಇಲ್ಲೊಂದು ಸ್ವಲ್ಪ ಇಟ್ಕೊಳ್ಳಿ, ಇಲ್ಲೊಂದು ಸ್ವಲ್ಪ, ಮೂರು ಹತ್ರ ಸ್ವಲ್ಪ ಇಟ್ಕೊಂಡ್ರೆ ಕರೆಕ್ಟಾಗಿ ಬಂದು ಹೋಗುತ್ತೆ. ಅರ್ಥ ಆಯ್ತಲ್ಲ? ಇದು ತುಂಬ ಜನಕ್ಕೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಇವಾಗ ನಾವು ಸ್ಟಿಚ್ ಹಾಕೋಣ. ಓಕೆ, ಇವಾಗ ಸ್ಟಿಚ್ ಮಾಡೋಣ. ಸ್ಟಿಚ್ ಮಾಡಬೇಕಾದ್ರೆ ಏನೇನು ನೋಡ್ಕೋಬೇಕಪ್ಪ ಅಂದರೆ, ನಾವು ಮಾರ್ಕ್ ಹಾಕಿರ್ತೀವಲ್ಲ ಅದ್ರ ಮೇಲೇನೆ ಬರಬೇಕು ಒಂದು. ಇನ್ನೊಂದು ನಾವು ಸೈಡಲ್ಲಿ ಫಿಟ್ಟಿಂಗ್ ಮಾಡಬೇಕಾದ್ರೆ ನೋಡಿ, ಇದು ಎಕ್ಸ್ಟ್ರಾ ಬಂದಿದೆಯಲ್ಲ, ಇದು ಕಟ್ ಮಾಡಿ ಮಾಡ್ಕೋಬೋದು. ನಮ್ಗೆ ಇರೋದ್ರಿಂದ ಒಂದೇ ಸಲ ಒಂದೇ ಸಮ ಕಟ್ ಮಾಡೋಣ ಅಂತ ಹಾಗೆ ಬಿಟ್ಕೊಂಡಿದ್ದೀನಿ, ತೊಂದರೆ ಇಲ್ಲ. ಈ ರೀತಿ ಬಂದಾಗ ಈ ಕಚ್ಚ ಮೇಲಿಟ್ಕೋಬೇಕು. ಹಿಂಭಾಗ ಕ ಸ್ಲೀವ್ ಆರ್ಮೋಲ್ ಸೈಡ್ದು ಕೂಡ ಕಚ್ಚನ ಮೇಲ್ಮಕ್ಕೆನೆ ತಗೋಬೇಕು. ಎರಡು ಒಂದೇ ಸಮ ಬಂದಿದೆಯಾ ಅಂತ ಇಲ್ಲಿ ಚೆಕ್ ಮಾಡ್ಕೋಬೇಕು. ಕಾಣಿಸ್ತಿದ್ಯಾ? ಈ ರೀತಿ ಒಂದೇ ಸಮ ಬಂದಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಇವೆರಡು ಒಂದೇ ಸಮನ ಮಾಡಿಕೊಂಡು ಸ್ಟಿಚ ಹಾಕಬೇಕು. ಹಾಂ ನೋಡಿ, ಓಕೆ ನೋಡಿ, ಈಗ ಹಾಕ್ಬಿಟ್ಟು ಒಂದೇ ಸಮ ಸ್ಟ್ರೈಟು ಕಟ್ ಮಾಡ್ಕೊಳ್ಳೋಣ. ಕಚ್ಚ ಜಾಸ್ತಿನೇ ಬಿಟ್ಟಿದ್ದೀನಿ. ಇದು ಮಾಮೂಲಿ ಅವ್ರಿಗಾದರೆ ಇಷ್ಟೊಂದು ಬಿಟ್ಟರೆ ಒತ್ತುತ್ತೆ ಅನ್ನೋ ಕಾರಣಕ್ಕೆ ಬಿಡಲ್ಲ, ಬಟ್ ಇದು ಮದುವೆ ಹುಡುಗಿ ಆಗಿರೋದ್ರಿಂದ ನಾನು ಬಿಟ್ಟಿರೋದು. ಓಕೆ, ಮತ್ತು ಒಂದು ಸ್ಟಿಚ್ಚಿಗೂ ಇನ್ನೊಂದು ಸ್ಟಿಚ್ಚಿಗೂ ಗ್ಯಾಪ್ ಎಷ್ಟಪ್ಪ ಇರಬೇಕು ಅಂತಂದರೆ ಇಲ್ಲಿಂದ ಒಂದು ಅರ್ಧ ಇಂಚು. ಇಲ್ಲಿ ನೋಡಿ, ಒಂದು ಸ್ಟಿಚ್ ರಿಮೂವ್ ಮಾಡಿದ್ರೆ ಅದು ಸರಿ ಹೋಗೋ ಥರ ಇರಬೇಕು ಎರಡು ಕಡೆ. ದಾರಗಳು ಅಲ್ಲಲ್ಲಿ ಏನಾರ ಬಿತ್ತು ಅಂದರೆ ಎತ್ತಿಟ್ಕೊಳ್ಳಿ. ನೋಡಿ, ಇಷ್ಟಿರಬೇಕು. ಕಾಣಿಸ್ತಿದೆ ಅಲ್ಲ ಲೈನ್ಸು ಕಾಣಿಸ್ತಿದೆಯಲ್ಲ? ಇಷ್ಟಿಷ್ಟೇ ಇರಬೇಕು. ಒಂದು ಸ್ಟಿಚ್ ರಿಮೂವ್ ಮಾಡಿದ್ರೆ ಇನ್ನೊಂದು ಸ್ಟಿಚ್ ಸರಿ ಹೋಗೋ ಥರನೇ ಇರಬೇಕು. ಒಂದು ಟೆನ್ಷನ್ ಮಾರ್ಜಿನ್ ಅಂದರೆ ತಪ್ಪಾಗ್ಲಾರ್ದು, ಇಷ್ಟಿದ್ರೆ ಸಾಕು. ಅರ್ಧ ಅಂದರೆ ಜಾಸ್ತಿ ಆಗ್ಬಿಡುತ್ತೆ. ಒಂದು ಅರ್ಧಕ್ಕೂ ಆಗಲ್ಲ, ಕಾಲು ಇಂಚಿಗೂ ಅಲ್ಲ, ಮೀಡಿಯಮ್ಮು ಇಷ್ಟು. ಓಕೆ, ಎಷ್ಟು ಮಾಮೂಲಿ ಬ್ಲೌಸ್ ಮಾಮೂಲಿ ಅವ್ರಿಗಾದರೆ ನಾನು ಮೂರು ಮೂರು ಹಾಕಿ ಕೊಡ್ತಾ ಇದ್ದೆ, ಮೂರು ನಾಲ್ಕು ಹಾಕಿ ಕೊಡ್ತಾ ಇದ್ದೆ. ಇವ್ರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ. ಓಕೆ, ಇವ್ರಿಗೆ ನಾಲ್ಕು ಐದು ಹಾಕ್ಕೊಟ್ರೆ ಜಾಸ್ತಿ ಕಚ್ಚಾ ಬಿಟ್ಟಿರ್ತೀವಿ ಅಲ್ವಾ, ಮತ್ತು ಅವ್ರದ್ದು ಎಷ್ಟೇ ದಪ್ಪ ಆದ್ರೂ ಬಿಚ್ಕೊಳ್ಳೋ ಥರನೇ ಹಾಕಿದ್ದೀನಿ. ಓ, ಒಂದು ಕಂಪ್ಲೀಟ್ ಆಯಿತು ನೋಡಿ. ಇಷ್ಟಿಷ್ಟೇ ಗ್ಯಾಪ್ ಇರಬೇಕು, ಕಾಣಿಸ್ತಿದೆ ಅಲ್ಲ? ಈ ರೀತಿನೇ ಇರಬೇಕು. ನೆಕ್ಸ್ಟು ಈ ಸೈಡು, ಈ ಸೈಡ್ ಈ ಕಡೆ ಮಾರ್ಕ್ ಹಾಕಿರ್ತೀವಲ್ಲ, ಹೆಂಗೆ ಮ್ಯಾಮ್ ಹೊಲಿಯೋದು ಅಂದರೆ ಕೆಳಮಕ್ಕದಿಂದ ಹೊಲ್ಕೊಂಬರ್ಬೇಕು. ಇದು ಕಚ್ಚಾ ಇರೋದೆಲ್ಲ ಬಿಟ್ಬಿಟ್ಟು ಇದನ್ನ ಅಳತೆ ಕರೆಕ್ಟಾಗಿ ಕೂರಿಸ್ಕೋಬೇಕು. ಇದು ಕೂಡ ಅಪ್ ಆ್ಯಂಡ್ ಡೌನ್ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಬಟ್ ಅಪ್ ಆ್ಯಂಡ್ ಡೌನ್ ಇಲ್ಲ, ಕರೆಕ್ಟಾಗಿರೋದ್ರಿಂದ ನಾನು ಹಾಗೆ ಹೊಲಿತಾ ಇದ್ದೀನಿ. ನಿಮ್ಮವೇನಾದರೂ ಅಪ್ ಆ್ಯಂಡ್ ಡೌನ್ ಬಂದರೆ ನೀವು ಆ ರೀತಿ ಮಾಡ್ಕೋಬೇಕು. ಹೇಳ್ಕೊಟ್ನಲ್ರಪ್ಪ, ಆ ರೀತಿ ಸ್ಟಿಚ್ ಹತ್ರ ಇಲ್ಲಿ ಇಟ್ಕೋಬೇಕು. ಇಲ್ಲ ಸ್ಟಿಚ್ನ ಬಿಚ್ಚಿಬಿಟ್ಟು ಮಾರ್ಕ್ ಇದನ್ನ ಮಾರ್ಕ್ ಹೊಲಿಬೇಕಾದ್ರೆ ಅಡ್ಜಸ್ಟ್ ಮಾಡಿ ಹೊಲ್ಕೋಬೇಕು. ಇದೆಲ್ಲ ಮೇಲ್ಮಕ್ಕೆ ಇರಬೇಕು ನೋಡಿ. ಈಗ ಈಗ ಹಾಕ್ಕೊಂಡಾಗಲೂ ಅಷ್ಟೇ ಹಿಂಗೆ ಬರಬೇಕು. ಇದೆಲ್ಲ ಮೇಲ್ಮಕ್ಕೆ ಬಂದು ಹೊಲಿಬೇಕು. ನೋಡಿ, ಒಂದೇ ಸಮ ಬಂದಿದೆ.
ಪ್ರತಿ ಒಂದು ಹತ್ರನೂ ಕೂಡ ನಾಲ್ಕು ಸ್ಟಿಚ್ಚು ಮತ್ತು ಐದು ಸ್ಟಿಚ್ ಹಾಕ್ಕೊಂಡ್ರೆ ಕರೆಕ್ಟ್. ಬೇರೆಯವ್ರಿಗೆಲ್ಲ ಮೂರು ಸ್ಟಿಚ್ಚು ಅಥವಾ ನಾಲ್ಕು ಸ್ಟಿಚ್ ಹಾಕ್ಕೊಡಿ, ಬಟ್ ಇವ್ರುಗಳಿಗೆ ಮದುವೆ ಹುಡುಗಿ ಆಗಿರೋದ್ರಿಂದ ಐದು ಹಾಕ್ತಾ ಇರೋದು. ಓಕೆನಾ? ಹಾಕಿ ಬಿಡೋಣ, ತೋರಿಸ್ಕೊಡ್ತೀನಿ. ಓಕೆ, ನಾನು ಸ್ಟಿಚ್ ಹಾಕ್ಕೊಂಡು ನಿಮ್ಮ ಜೊತೆ ಮಾತಾಡ್ತಿರ್ತೀನಿ, ಓಕೆನಾ? ನೀವುಗಳೆಲ್ಲ ಕಸ್ಟಮರ್ಗೆಲ್ಲ ಬ್ಲೌಸ್ ಹೊಲಿತಾ ಇದ್ದೀರಲ್ರೋ, ದಿನಕ್ಕೆ ಎಷ್ಟು ಬ್ಲೌಸ್ ಹೊಲಿತಾ ಇದ್ದೀರೋ, ಯಾರ್ಯಾರು ಎಷ್ಟೆಷ್ಟು ಹೊಲಿತಾ ಇದ್ದೀರಾ ಕಮೆಂಟ್ಸ್ ಮಾಡಿ. ಮ್ಯಾಮ್ ದಿನಕ್ಕೆ ನಾವು ನಾಲ್ಕು ಹೊಲಿತೀವಿ, ಐದು ಹೊಲಿತೀವಿ, ಇಲ್ಲ ಮ್ಯಾಮ್ ನಾವು ಒಂದಷ್ಟೇ ಹೊಲಿತೀವಿ ಅನ್ನೋರು ನೋಡೋಣ. ಯಾರ್ಯಾರ ಹೆಸ್ರು ಇರುತ್ತೆ ಅಲ್ವಾ? ಅಕಸ್ಮಾತ್ ನಿಮ್ಮ ಹೆಸ್ರು ಅದ್ರಲ್ಲಿ ಇಲ್ಲ ಅಂತಂದರೆ ನಿಮ್ಮ ಹೆಸ್ರು ಹಾಕ್ಬಿಟ್ಟು ಮ್ಯಾಮ್ ನಾವು ಇಷ್ಟು ಹೊಲಿತಾ ಇದ್ದೀವಿ ಅಂತ ನಿಮ್ಮ ಹೆಸರು ಮತ್ತು ಊರು ಹಾಕ್ಬಿಟ್ಟು ನೀವು ಎಷ್ಟು ಹೊಲಿತಾ ಇದ್ದೀರಾ ದಿನಕ್ಕೆ ಅಂತೇಳಿ ನನಗೆ ಕಮೆಂಟ್ ಮಾಡಬೇಕು. ಸರಿ ಏನ್ರೋ? ಹೆಸರು ಅಲ್ಲೇ ಹಿಂದಗಡೆ ಪಟ್ ಪಟ್ ಅಂತ ಕಮೆಂಟ್ಸ್ ಬರಬೇಕು. ನೀವು ದಿನಕ್ಕೆ ನಿಮ್ಮ ಹೆಸರು ಮತ್ತು ನಿಮ್ಮ ಊರು, ಮ್ಯಾಮ್ ನಾವು ಇಷ್ಟು ದಿನಕ್ಕೆ ಹೊಲಿತೀವಿ, ಗುಡ್ ಮ್ಯಾಮ್ ಚೆನ್ನಾಗಿ ಬರ್ತಾ ಇದೆ ಅಂತ. ಇಲ್ಲ ಅಂದರೆ ಇಲ್ಲ ಮ್ಯಾಮ್ ನಾವು ಇವಾಗ ಕಲಿತಾ ಇದ್ದೀವಿ ಅಂತ ಕೂಡ ಮೆಸೇಜ್ ಮಾಡ್ಬೋದು. ಓಕೆ, ಇವೆರಡು ಸ್ಟಿಚ್ ಆಯ್ತಲ್ರೋ. ಈಗ ನಾನು ಪ್ರತಿಯೊಬ್ಬರು ಬ್ಯಾಕಲ್ಲಿ ಫಸ್ಟೇ ಡಾಟ್ ಇಟ್ಬಿಡ್ತಾರೆ ಫಿನಿಶ್ ಆದಮೇಲೆ. ಬಟ್ ನಾನು ಲಾಸ್ಟಲ್ಲಿ ಇದನ್ನು ಬೆರಟಲ್ಲಿ ಇದನ್ನು ಬ್ಯಾಕಲ್ಲಿ ಡಾಟ್ ಹಿಡಿಯೋದು ಏನಕ್ಕಪ್ಪ ಅಂದರೆ ಅಳತೆ ನೋಡಿಕೊಂಡು ಟೇಪ್ ಹಿಡ್ಕೊಳ್ಳಿ, ಎಷ್ಟು ಹಿಡಿಬೇಕು ಅನ್ನೋದು ಪಟ್ ಅಂತ ಗೊತ್ತಾಗ್ಬಿಡುತ್ತೆ ನಮಗೆ. ಇಲ್ಲಿಂದ ಅಳತೆ ನೋಡಿಕೊಂಡು ನೋಡಿ, ಇವ್ರಿಗೆ ಮೂವತ್ತೊಂದಿದೆ, ಹಾಗಾಗಿ ನಾವು ಎಷ್ಟು ಹಿಡಿಬೇಕು ಅಂತ ನಮ್ಗೆ ಇಲ್ಲಿ ಗೊತ್ತಾಗೋಗ್ಬಿಡುತ್ತಲ್ಲ. ಒಂದೊಂದು ಇಂಚಿಗೆ ನಾವು ಇಟ್ಕೊಂಡ್ಬಿಟ್ರೆ ಬ್ಯಾಕಲ್ಲಿ ಕರೆಕ್ಟಾಗಿ ಬಂದ್ಬಿಡುತ್ತೆ. ಇಲ್ಲಿ ಇಲ್ಲಿಂದ ಮೇಲಕ್ಕೆ ಎಷ್ಟು ಅಂದರೆ ಮೂರು ಅಥವಾ ಮೂರುವರೆ. ಓಕೆ ನೋಡಿ, ನಮ್ಗೆ ಇಲ್ಲೇ ಸಿಕ್ಕೋಗ್ಬಿಡುತ್ತೆ. ಹ್ಞೂ ನೋಡಿ, ಭುಜದಿಂದ ಕೆಳಗಡೆ ತಗೋಬೇಕು. ಒಂದು ಇಂಚ್ ಅಂದರೆ ಆ ಕಡೆಯಿಂದ ಅರ್ಧ ಇಂಚು, ಈ ಕಡೆಯಿಂದ ಅರ್ಧ ಇಂಚ್ ಇಟ್ಕೊಂಡು ಈ ರೀತಿ ಡಾಟ್ನ ಇಟ್ಕೋಬೇಕು. ನಮ್ಮದು ಸೊಂಟದ ಸುತ್ತಳತೆ ಅಳತೆ ಎಷ್ಟು ಆಗಲೇ ಮಾರ್ಕ್ ಹಾಕಿದ್ನಲ್ಲ, ನೆನಪಿದ್ಯಾ? ನೆನಪಿದ್ರು ಹೇಳಿದ್ರು ನಿಮಗೆ ಕೇಳಿಸಲ್ವಲ್ಲ ಮ್ಯಾಮ್ ಅಂತಿದ್ದೀರಾ. ಇಪ್ ಇಪ್ಪತ್ತೇಳು ಇಂಚಿದೆ, ಒಂದು ಇಂಚ್ ಜಾಸ್ತಿ ಬಂದ್ಬಿಡ್ತಲ್ಲ, ಇಪ್ಪತ್ತೆಂಟು. ಆಗ ಇನ್ನೊಂದು ಸ್ವಲ್ಪ ಯಾ ಏನಕ್ಕೆ ಜಾಸ್ತಿ ಬಂದು, ಎಸ್ ಇದನ್ನು ಹೇಳಲೇಬೇಕು, ಏನಕ್ಕಪ್ಪ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ. ಏನಕ್ಕೆ ಜಾಸ್ತಿ ಬಂತು ಅಂದರೆ ಇಷ್ಟು ಡಾಟ್ ಹಿಡ್ದಾಗ ಮಾಮೂಲಿ ಕರೆಕ್ಟಾಗಿ ಬರ್ತಿತ್ತು. ನಾವಿಲ್ಲಿ ಕಚ್ಚಾ ಜಾಸ್ತಿ ಇಟ್ಕೊಂಡಾಗ್ಲಿಂದ ಅಳತೆಗಿಂತ ನಾವು ಸ್ವಲ್ಪ ಇಲ್ಲಿ ಜಾಸ್ತಿನೇ ತೊಗೊಳ್ತೀವಿ, ಎರಡೂ ಕಡೆ ಜಾಸ್ತಿ ಆಗಿರುತ್ತೆ ಇದು. ಕಚ್ಚಾ ಜಾಸ್ತಿ ಇಟ್ಕೊಂಡಾಗ ಈ ಭಾಗ ನಮಗೆ ಎರಡೂ ಸೇರಿ ಜಾಸ್ತಿನೇ ಬಂದಿರುತ್ತೆ. ಅದಕ್ಕೆ ನಾವು ಒಂದು ಹಾಫ್ ಹಾಫ್ ಇಂಚು ಎಕ್ಸ್ಟ್ರಾನೇ ತೊ ಕಮ್ಮಿ ತೊಗೋಬೇಕಿಲ್ಲಿ. ಹಿಂಭಾಗ ಮುಂಭಾಗ ಮತ್ತು ಎರಡೂ ಜಾಸ್ತಿ ಬಂದಿರುತ್ತೆ. ಕಚ್ಚಾ ಎರಡಕ್ಕಿಂತ ಜಾಸ್ತಿ ತಗೊಂಡಾಗ ಮಾತ್ರ ಈ ರೀತಿ ಬಂದಿರುತ್ತೆ. ಸ್ಲೀವ್ ಹತ್ರ ತಗೋಬೇಡಿ, ನಾಲ್ಕೂವರೆನೇ ಇರಲಿ ಸ್ಲೀವು. ಬಾಡಿ ಮತ್ತು ಸೊಂಟದ ಸುತ್ತಳತೆ ಎರಡೂ ಕಡೆನೂ ಸ್ವಲ್ಪ ಕರೆಕ್ಟಾಗಿದೆ, ಎರಡೂ ಕಡೆನೂ ಒಂದೊಂದು ಸ್ಟಿಚ್ ಹಾಕ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ.
ಓಕೆ, ಮ್ಯಾಮ್ ಮೆಜರ್ಮೆಂಟ್ಗಿನ್ನ ಕಮ್ಮಿ ಬಂತಾ? ಇಲ್ಲ, ನಾವು ಎರಡೂ ಜಾಸ್ತಿ ತೊಗೊಂಡಿರೋದ್ರಿಂದ ಎರಡು ಕಡೆ ಹಾಫ್ ಹಾಫ್ ಇಂಚ್ ಇಟ್ಕೊಂಡಾಗ ಕರೆಕ್ಟಾಗಿ ಬರುತ್ತೆ. ನೀವು ಎರಡು ಇಂಚಿಗಿಂತ ಎರಡೂವರೆ ಜಾಸ್ತಿ ತೊಗೊಂಡಾಗ ಮಾತ್ರ ಈ ರೀತಿ ಮಾಡ್ಕೋಬೇಕು, ಇಲ್ಲ ಅಂದರೆ ಕರೆಕ್ಟ್ ಮೆಜರ್ಮೆಂಟಿಗೆ ಮಾರ್ಕ್ ಹಾಕ್ಕೋಬೇಕು. ಕೆಳಗಡೆ ನಾಲ್ಕೂವರೆನೇ ಇರಲಿ. ಓಕೆ, ಒಂಚೂರು ಜರ್ಕಾಕೊಂಡ್ಬಿಟ್ಟಿದೆ. ಓಕೆ, ಈಗ ಸರಿ ಆಯಿತು ನೋಡಿ. ಕರೆಕ್ಟಾಗಲೇ ಇದು ಮಾಡಲ ನೋಡಿಕೊಂಡು ಇಪ್ಪತ್ತೇಳು ಅಲ್ವೇನ್ರೋ? ಇಪ್ಪತ್ತೇಳು ಇಂಚ್, ಸರಿ, ಇಪ್ಪತ್ತೇಳು ಇಂಚು ಬಂದಿದೆ. ಇಷ್ಟೇ ಬ್ಲೌಸು ಫಿನಿಶ್ ಆಯಿತು. ಅವ್ರು ಹಾಕ್ಕೊಂಡು ನೋಡಿದ್ರೆ ಕಂಪಲ್ಸರಿ ಸರಿ ಬರಲೇಬೇಕು, ಬಂದಿರುತ್ತೆ ಕೂಡ. ಯಾಕಂದರೆ ನಮಗೆ ಕಾನ್ಫಿಡೆನ್ಸ್ ಇದೆ ಹೆಂಗೆ ಬಂದಿದ್ದೀವಿ ಅಂತ. ಹಾಗಾಗಿ ಓಕೆ, ಇವಾಗೆಲ್ಲ ಫಿನಿಶ್ ಆಗಿದೆ. ಇದೇ ರೀತಿ ನೀವು ಕೂಡ ಪಪ್ಸ್ಲಿ ಪೂರ್ತಿ ಕಟಿಂಗು ಸ್ಟಿಚಿಂಗು ಎಲ್ಲ ಹಾಕಿದ್ದೀನಿ. ಓಕೆ, ಒಂದು ನಿಮಿಷ. ಓಕೆ ಕಣ್ರೋ, ಇವಾಗ ನೋಡಿದ್ರಲ್ವ ಯಾವ ರೀತಿ ಹೊಲಿಬೇಕು ಅಂತ. ಇದ್ರದ್ದು ಪೂರ್ತಿ ಕಟಿಂಗು ಸ್ಟಿಚಿಂಗು ಈ ಚಾನಲಲ್ಲಿದೆ. ಹೊಸಬ್ರು ಏನಾರು ನೋಡ್ತಾ ಇತ್ತು ಅಂತಂದರೆ ಈ ಬ್ಲೌಸು ಬೋಟ್ ನೆಕ್ ಕಟಿಂಗ್ ಹೇಗೆ ಮಾಡಬೇಕು, ಮತ್ತು ಅದನ್ನು ಪ್ರಾಕ್ಟೀಸ್ ಪೇಪರ್ ಕಟಿಂಗ್ ಹೇಗೆ ಮಾಡಬೇಕು, ಮತ್ತು ಅದನ್ನು ಬಟ್ಟೆ ಕಟಿಂಗ್ ಹೇಗೆ ಮಾಡಬೇಕು, ಅದನ್ನು ಸ್ಟಿಚಿಂಗ್ ಕೂಡ ಹೇಗೆ ಮಾಡಬೇಕು ಅನ್ನೋದು ಕೂಡ ನನ್ನ ವೀಡಿಯೋಸ್ ಪ್ರತಿಯೊಂದು ಇದೆ. ಎಲ್ಲ ನೋಡಿಕೊಂಡು ನೀವು ಮತ್ತು slip up sleeve attaching cutting stitching ಮತ್ತು ಸೈಡ್ ಫಿಟ್ಟಿಂಗು ಯಾವ ರೀತಿ ಮಾಡಬೇಕು ಅಷ್ಟು ವೀಡಿಯೋನು ಇದರಲ್ಲಿದೆ. ಒಂದೊಂದೇ ನೋಡಿಬಿಟ್ಟು ನೀವು ಹೊಲ್ದ್ಕೊಳ್ಳಿ, ಆಯಿತಾ? ಫಸ್ಟ್ ಫಸ್ಟ್ ಫಸ್ಟಿಂದ ನೋಡಿರೋರ್ಗೆ ಏನಪ್ಪ ಹೌದು ಮ್ಯಾಮ್ ನೋಡಿದ್ವಿ ಅಂತೀರಾ, ಆದರೆ ಫಸ್ಟ್ ಟೈಮ್ ನೋಡ್ತಿರೋರ್ಗೆ ಇದು ಹೇಳಿದ್ದು, ಓಕೆನಾ? ಮತ್ತು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ರೆ ನಿಮ್ಗೆ ಕಂಟಿನ್ಯೂ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರಲ್ಲ, ಕಟ್ ಕಟ್ಟ ಅಲ್ಲಲ್ಲಿ ಅಲ್ಲೊಂದು ಅಲ್ಲೊಂದು ಸಿಕ್ಬಿಡುತ್ತೆ. ಅದಕ್ಕೋಸ್ಕರ ಕಂಪಲ್ಸರಿ ಸಬ್ಸ್ಕ್ರೈಬ್ ಆಗಿ ನೀವು ವಿಡಿಯೋ ನೋಡ್ತಾ ಇತ್ತು ಅಂದರೆ ನಿಮಗೆಲ್ಲ ನಾನು ಬಂದಿರೋದು ಪ್ರತಿಯೊಂದು ನೋಟಿಫಿಕೇಶನ್ ನಿಮಗೆ ಬಂದು ಹೋಗ್ಬಿಡುತ್ತೆ, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ಟ ತಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.